ಭಾರತದ ಮೂರು ಅತ್ಯಂತ ಪ್ರಮುಖ ಹಾಗೂ ಪ್ರಭಾವಿ ಹುದ್ದೆಗಳು ಅಂತಂದ್ರೆ ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿ. ಇವರಲ್ಲಿ ಉಪರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿಯವರಿಗೆ ಪ್ರಮಾಣ ವಚನ ಬೋಧಿಸೋದು ರಾಷ್ಟ್ರಪತಿಗಳು. ಆದರೆ ಈ ಪ್ರಮುಖ ಹುದ್ದೆಗಳಿಗೆ ಪ್ರಮಾಣ ವಚನ ಮಾಡಿಸುವ ರಾಷ್ಟ್ರಪತಿಯವರಿಗೆ ಪ್ರಮಾಣ ವಚನ ಮಾಡಿಸೋರು ಯಾರು? ಅದು ಭಾರತದ ಮುಖ್ಯ ನ್ಯಾಯಾಧೀಶರು, ಅಂದ್ರೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ. ದೇಶದ ಅತ್ಯಂತ ಪ್ರಮುಖ ಮತ್ತು ಪ್ರಭಾವಿ ವ್ಯಕ್ತಿಗಳಲ್ಲಿ ಒಬ್ಬರು ದೇಶದ ಮುಖ್ಯ ನ್ಯಾಯಾಧೀಶರು. ಆದರೆ ನಯವಂಚಕರಿಗೆ ಜನರನ್ನ ವಂಚಿಸೋಕೆ CJI ಹೆಸರು ಸಿಕ್ಕಿದ್ರೂ ಕೂಡ ಆಗತ್ತೆ. ಹಾಗಾಗಿ ಈಗ ದೇಶದ ಮುಖ್ಯ ನ್ಯಾಯಾಧೀಶರು ಚರ್ಚೆಯಲ್ಲಿದ್ದಾರೆ. ಅದಕ್ಕೆ ಕಾರಣ ಅವರ ಸೂಚನೆ ಮೇರೆಗೆ ಸುಪ್ರೀಂ ಕೋರ್ಟ್ ಕೊಟ್ಟಿರುವ ಪೊಲೀಸ್ ದೂರು. ಹೌದು, ದೇಶದ ಮುಖ್ಯ ನ್ಯಾಯಾಧೀಶರೇ ಕೊಟ್ಟಿರುವ ದೂರದು. ಹಾಗಾದ್ರೆ ಏನಿದು ದೂರು, ಏನಿದ್ರ ಹಿಂದಿನ ಕತೆ ಎಲ್ಲವನ್ನ ತಿಳಿಸ್ತೀವಿ ಕೇಳಿ. ಮುಖ್ಯ ನ್ಯಾಯಾಧೀಶ ಜಸ್ಟಿಸ್ DY Chandrachud ಅವರ ಹುದ್ದೆಯ ಪ್ರಭಾವ ಹಾಗೂ ಅವರ ಜನಪ್ರಿಯತೆಯನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ ಸೈಬರ್ ವಂಚಕರು. ಸ್ಕ್ರೀನ್ ಮೇಲೆ ಮುಖ್ಯ ನ್ಯಾಯಾಧೀಶರ ಹೆಸರಲ್ಲೇ ಇರುವ ಮೆಸೇಜ್ ಅನ್ನ ನೀವು ನೋಡಬಹುದು. ಮೆಸೇಜ್ನಲ್ಲಿ ಈ ರೀತಿ ಇದೆ: ನಾನು ಮುಖ್ಯ ನ್ಯಾಯಾಧೀಶ, ನನಗೆ ಕೊಲೀಜಿಯಂನ ತುರ್ತು ಸಭೆಗೆ ಹೋಗಬೇಕಾಗಿದೆ. ನಾನು ಕನಾಟ್ ಪ್ಲೇಸ್ನಲ್ಲಿ ಸಿಲ್ಕೊಂಡಿದ್ದೀನಿ. ಕ್ಯಾಬ್ನಲ್ಲಿ ಹೋಗೋಕೆ 500 ರೂಪಾಯಿಯನ್ನ ಕಳಿಸಿ, ನಾನು ಕೋರ್ಟ್ ತಲುಪಿದ ನಂತರ ಅದನ್ನ ಮರುಪಾವತಿಸ್ತೇನೆ. ಇಂಥದ್ದೊಂದು ಮೆಸೇಜ್ ನಿಮ್ಮ ಮೊಬೈಲ್ ಮೇಲೆ ಕಂಡ್ರೆ ನಿಮ್ಗೆ ಹೇಗಾಗಬಹುದು? ದೇಶದ ಮುಖ್ಯ ನ್ಯಾಯಾಧೀಶರ ಬಳಿ ಕ್ಯಾಬಿಗೆ ನೀಡೋಕೆ 500 ರೂಪಾಯಿ ಕೂಡ ಇಲ್ವಾ? ಇನ್ನು CJIಗೆ ಕ್ಯಾಬಿನಲ್ಲಿ ಹೋಗೋ ಅಗತ್ಯ ಏನು? ಅವರಿಗೆ ಬೇಕಾದಷ್ಟು ಕಾರುಗಳು, ಸಿಬ್ಬಂದಿ, ಸುರಕ್ಷತೆ ಎಲ್ಲವೂ ಇರತ್ತಲ್ವಾ? ಅವರ ಒಂದು ಸೂಚನೆಗೆ ಇಡೀ ವ್ಯವಸ್ಥೆನೇ ಬಂದು ನಿಲ್ಲತ್ತೆ. ಈ ರೀತಿಯ ಪ್ರಶ್ನೆಗಳು ನಿಮ್ಮಲ್ಲಿ ಉದ್ಭವಿಸದೇ ಇರೋಕೆ ಸಾಧ್ಯನೇ ಇಲ್ಲ. ಯಾರೋ ನಿಮ್ಮನ್ನ ಮೂರ್ಖರನ್ನಾಗಿಸ್ತಿದ್ದಾರೆ ಅಂತ ನಿಮ್ಗೆ ಗೊತ್ತಾಗದೇ ಇರೋ ಸಾಧ್ಯತೆ ತೀರಾ ಕಡಿಮೆ. ಈ ರೀತಿ ಮೆಸೇಜ್ ನಿಮಗ್ ಬಂದ್ರೆ ನೀವು ಖಂಡಿತ ಇದನ್ನ ನಿಮ್ಮ ಮಿತ್ರರಿಗೆ ತೋರಿಸ್ತೀರಿ, ಇಲ್ಲ ಅಂತಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಇದನ್ನ ಹಂಚ್ಕೊಳ್ತೀರಿ. ಇಲ್ಲಿ ನಡೆದಿರೋದು ಹಾಗೆ. ಸಾಮಾಜಿಕ ಜಾಲತಾಣದಲ್ಲಿ ಯಾರೋ ಒಬ್ರು ಹಂಚ್ಕೊಂಡ ಈ ಪೋಸ್ಟ್ ಎಷ್ಟರ ಮಟ್ಟಿಗೆ ವೈರಲ್ ಆಯ್ತು ಅಂದ್ರೆ ಇದು ನಿಜವಾದ CJI ಕೈಗೆ ತಲುಪಿತ್ತು. ಈ ಬಗ್ಗೆ ಮುಖ್ಯ ನ್ಯಾಯಾಧೀಶರು ಸ್ವಯಂ ಪ್ರೇರಿತ ಪ್ರಕರಣವನ್ನ ದಾಖಲು ಮಾಡಿಕೊಂಡಿಲ್ಲ, ಬದಲಿಗೆ ಸಾಮಾನ್ಯ ಪೊಲೀಸ್ ದೂರನ್ನ ಕೊಟ್ಟಿದ್ದಾರೆ. ದೆಹಲಿ ಪೊಲೀಸ್ ಬಳಿ ಸೈಬರ್ ಅಪರಾಧದ ಕಂಪ್ಲೇಂಟ್ ದಾಖಲಾಗಿದ್ದು ಈ ಮೆಸೇಜ್ ಮಾಡಿರೋನ ಶೋಧ ನಡೀತಾ ಇದೆ. ಅಪ್ಲೋಡ್ ಮಾಡಲಾಗಿದ್ದ ಪೋಸ್ಟ್ ಈಗ ಡಿಲೀಟ್ ಆಗಿದ್ರು ಅದಕ್ಕೆ ಬಂದಿರುವ ಹಲವು ತಮಾಷೆಯ ಕಮೆಂಟ್ಗಳು ವೈರಲ್ ಆಗಿದೆ. CJI ಹೆಸರನ್ನ ಬಳಸಿದ ಧೈರ್ಯವನ್ನ ಪ್ರಶಂಸೆ ಮಾಡಿ ನಾನು ಹಣ ಕಳಿಸ್ತೀನಿ ಅಂತ ಒಬ್ಬರು ಬರೆದ್ರೆ, ಇವತ್ತು 500 ರೂಪಾಯಿ ಹೂಡಿಕೆ ಮಾಡಿದ್ರೆ ನಾಳೆ ಲಕ್ಷಗಟ್ಟಲೆ ಲಾಭ ಆಗಬಹುದು ಅಂತ ಮತ್ತೊಬ್ಬರು ಬರೆದುಕೊಂಡಿದ್ದಾರೆ. ಇನ್ನೊಬ್ರು ನಾನು 80 ರೂಪಾಯಿಯನ್ನ ಕಟ್ ಮಾಡಿ 420 ರೂಪಾಯಿ ಅಂದ್ರೆ 420 ರೂಪಾಯಿ ನೀಡ್ತೀನಿ ಅಂತ ತಮಾಷೆಯಾಗಿ ಹೇಳಿದ್ದಾರೆ. ಈ ಘಟನೆ ಈ ವರ್ಷದ ಜುಲೈ 1ರ ಮುಂಚೆ ನಡೆದಿದ್ರೆ ಬಹುಶಃ ಪೊಲೀಸರು ಈ ಮೆಸೇಜ್ ಮಾಡಿದವನಿಗೆ ಭಾರತೀಯ ದಂಡ ಸಂಹಿತೆಯ 420 ಕೊಡ್ತಿದ್ರು. ಆದ್ರೆ ಈಗ ಮೆಸೇಜ್ ಮಾಡಿದವನಿಗೆ ಭಾರತೀಯ ನ್ಯಾಯ ಸಂಹಿತೆ ಪ್ರಕಾರ 318, 319 ಸಿಗುವ ಸಾಧ್ಯತೆ ಇದೆ. ಇದೊಂದು ತಮಾಷೆಯಂತೆ ಕಂಡ್ರು ಇದರ ಹಿಂದಿರುವ ವಾಸ್ತವ ಮಾತ್ರ ಭಾರಿ ಭಯಾನಕವಾಗಿದೆ. ದೇಶದಲ್ಲಿ ಸೈಬರ್ ಅಪರಾಧ ಅಪಾಯಕಾರಿ ಮಟ್ಟದಲ್ಲಿ ಹೆಚ್ಚುತ್ತಾ ಇದೆ. ಫೋನ್ ಕಾಲ್, ಮೆಸೇಜ್ ಇತ್ಯಾದಿಗಳ ಮೂಲಕ ಜನರನ್ನ ವಂಚಿಸಿ ಕೋಟ್ಯಾಂತರ ರೂಪಾಯಿ ನಷ್ಟ ಉಂಟು ಮಾಡಲಾಗ್ತಿದೆ. ಅದೆಷ್ಟು ಅಪಾಯಕಾರಿ ಹಂತ ತಲುಪಿದೆ ಅನ್ನೋದಕ್ಕೆ CJI ಹೆಸರಲ್ಲೇ ಬಂದಿರುವ ಈ ಮೆಸೇಜ್ ಸಾಕ್ಷಿ. ಆದ್ರಿಂದ ಜಾಗರೂಕರಾಗಿರಿ. ತಮ್ಮ ಕಠಿಣ ಶ್ರಮದಿಂದ ಸಂಪಾದಿಸಿದ ಹಣವನ್ನ ವಂಚಕರ ಬಲೆಗೆ ಬಿದ್ದು ಕಳ್ಕೊಳ್ಬೇಡಿ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.